ಜಾತಿ ಗಣತಿಯ ವರದಿ ಸಂಪುಟ ಸಭೆ ಚರ್ಚೆ ಅಪೂರ್ಣವಾಗಿದೆ ಅಂತ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಹೇಳಿದರು. ಗ್ಯಾರಂಟಿ ನ್ಯೂಸ್ಗೆ ಪ್ರತಿಕ್ರಿಯೆ ನೀಡಿದ ಅವರು, ಜಾತಿ ಗಣತಿ ವರದಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಚರ್ಚೆಯಾಗಿದೆ. ಹಿಂದುಳಿದ ವರ್ಗಗಳ ಇಲಾಖೆ ಸಲ್ಲಿಸಿದ ವರದಿಯನ್ನ ಸುದೀರ್ಘವಾಗಿ ಚರ್ಚೆ ಮಾಡಿದ್ದೇವೆ. ಇನ್ನೂ ಕೆಲ ಹೆಚ್ಚಿನ ಮಾಹಿತಿಗಳು ಬೇಕಿದೆ. ತಾಂತ್ರಿಕ ವಿವರಗಳು ಚರ್ಚೆಗೆ ಅಗತ್ಯವಿದೆ. ಅದನ್ನು ಒದಗಿಸಲು ಅಧಿಕಾರಿಗಳಿಗೆ ಸೂಚಿಸಲಾಗಿದೆ ಅಂತ ಹೇಳಿದರು. ಈ ಬಗ್ಗೆ ನಮ್ಮ ಪ್ರತಿನಿಧಿ ದುರ್ಗೇಶ್ ಎಚ್ ಕೆ ಪಾಟೀಲ್ ಅವರನ್ನು ಮಾತನಾಡಿಸಿದ್ದಾರೆ, ಬನ್ನಿ ನೋಡೋಣ.
ಜಟಾಪಟಿ ಜೋರಾಗಿತ್ತು. ಇವತ್ತು ವಿಶೇಷವಾದಂತಹ ಸಚಿವ ಸಂಪುಟ ಸಭೆಯನ್ನು ಕರೆಯಲಾಗಿತ್ತು. ಈ ಸಭೆಯಲ್ಲಿ ಏನೆಲ್ಲ ನಿರ್ಧಾರವನ್ನು ತೆಗೆದುಕೊಂಡ್ರೆ ಸರ್, ಯಾವತ್ತಿದು ಅಂತಿಮವಾಗಿ ನಿರ್ಣಯ ಆಗುತ್ತೆ?
ಇವತ್ತಿನ ಸಭೆಯೊಳಗೆ ಚರ್ಚೆ ಅಪೂರ್ಣವಾಗಿದೆ. ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯ ವರದಿಯನ್ನು, ಆಯೋಗದ ವರದಿಯನ್ನು ಪರಿಗಣಿಸಿದ್ದೇವೆ. ಬಹುಶಃ ಒಂದನೇ ತಾರೀಕು ಅಥವಾ ಎರಡನೇ ತಾರೀಕು ಮತ್ತೆ ಕ್ಯಾಬಿನೆಟ್ ಸಭೆಯೊಳಗೆ ಅಂತಿಮ ನಿರ್ಣಯಕ್ಕೆ ಬರ್ತೈತೆ.
ಸರ್, ಅಂಕಿ ಅಂಶಗಳ ಬಗ್ಗೆ ಯಾವ ರೀತಿ ಒಮ್ಮತ ಇದೆ ಸರ್ ಸಚಿವರಲ್ಲಿ?
ಏನು ಭಿನ್ನಾಭಿಪ್ರಾಯ ಇಲ್ಲ.
ಸರ್, ಮುಂದಿನ ಮಲೆಮಹದೇಶ್ವರ ಬೆಟ್ಟದಲ್ಲಿ ಆಗುತ್ತಾ ಅಥವಾ ಮುಂದಿನ ಆಗುತ್ತಾ?
ಇಲ್ಲ ಇಲ್ಲ ಒಂದನೇ ತಾರೀಕು ಎರಡನೇ ತಾರೀಕು ಇಲ್ಲೇ ಬೆಂಗಳೂರಲ್ಲಿ.
ಇದಿಷ್ಟು ಕಾನೂನು ಸಚಿವರಾದಂತಹ ಎಚ್ ಕೆ ಪಾಟೀಲ್ ಅವರ ಮಾತು. ಏನು ಇವತ್ತಿನ ಸಭೆಯಲ್ಲಿ ಸಾಕಷ್ಟು ಒಮ್ಮತದ ಚರ್ಚೆ ಆಗಿದೆ, ಯಾವುದೇ ಅಭಿ ವಿರೋಧ ಇಲ್ಲ ಅನ್ನುವಂಥ ಮಾತನ್ನ ಹೇಳ್ತಿದ್ದಾರೆ. ಆದರೆ ಸಭೆಯಲ್ಲಿ ಆಗಿರುವಂತಹ ಚರ್ಚೆಗಳು ಸಾಕಷ್ಟು ಪರ ವಿರೋಧ ಚರ್ಚೆ ಆಗಿದೆ. ಒಕ್ಕಲಿಗ ಮತ್ತು ವೀರಶೈವ ಲಿಂಗಾಯತ ಸಮುದಾಯದ ಕೆಲವೊಂದಿಷ್ಟು ಸಚಿವರು ವಿರೋಧವನ್ನು ವ್ಯಕ್ತಪಡಿಸಿರೋದ್ರಿಂದ ಸಿಎಂ siddaramaiah ಅವರು ಈ ಒಂದು ವರದಿಗೆ ಸಾಕಷ್ಟು ಮೌನವನ್ನು ವಹಿಸಿದ್ದಾರೆ. ಅದರ ಜೊತೆಗೆ ಆಕ್ಷೇಪ ವ್ಯಕ್ತಪಡಿಸಿದಂತಹ ಸಚಿವರಿಗೆ ಲಿಖಿತ ರೂಪದಲ್ಲಿ ಒಂದು ತಮ್ಮ ಸಲಹೆಗಳನ್ನು ನೀಡುವಂತಹ ಸೂಚನೆಯನ್ನು ಕೂಡ ನೀಡಿರುವಂಥ, ಅದರ ಜೊತೆಗೆ ರಾಜ್ಯದಲ್ಲಿ ಈ ಒಂದು ಜಾತಿ ಗಣತಿ ವರದಿ ಜಾರಿ ಆದರೆ ಯಾವ ರೀತಿ ಮುಂದಿನ ನಿರ್ಧಾರಗಳನ್ನ ತೆಗೆದುಕೊಳ್ಬೇಕನ್ನೋದು ಕೂಡ ಬಹಳ ಚರ್ಚೆ ಆಗುವಂಥದ್ದು. ಮೇ ಒಂದು ಅಥವಾ ಎರಡರಿಂದ ನಡೆಯುವಂತಹ ಕ್ಯಾಬಿನೆಟ್ ಸಭೆಯಲ್ಲಿ ಬೆಂಗಳೂರಿನಲ್ಲಿಯೇ ಒಂದು ನಿರ್ಧಾರವನ್ನು ತೆಗೆದುಕೊಳ್ತೇವೆ ಅನ್ನುವಂಥ ಮಾತನ್ನ ಎಚ್ ಕೆ ಪಾಟೀಲ್ ಅವರು ಗ್ಯಾರಂಟಿ ನ್ಯೂಸ್ಗೆ ಹೇಳಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆ ದುರ್ಗೇಶ್ ನಾಯ್ಕ, guarantee news, ಬೆಂಗಳೂರು.